ಇಲ್ಲಿ ಕೊಬ್ಬ ಬೆಳಕು ಬಿಡು, ಕತ್ ಫುಲ್ ಕತ್ಲು ಕಟ್ಕೊಂಡಿದ್ದೀನಿ, ಇನ್ನೂ ಕತ್ಲೈತೆ. ಇಲ್ಲಿ ಕೊಬ್ಬರಿ ಕೊಬ್ಬರಿ ಐತಿ, ಇಲ್ಲಿ ಕೊಬ್ಬರಿ ತಗೊಂಡಿದ್ದೀನಿ ಒಂದು ಬಟ್ಲು, ಒಂದು ಬಟ್ಲು ಒಂದು ಲೋಟ ಸಕ್ಕರೆ ತಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ, ಒಂದು ಸ್ವಲ್ಪ ಗೋಡಂಬಿ, ಇಲ್ಲೂ ಒಂದು ಲೋಟ ಇದರಲ್ಲೇ ಅಳತೆ ಲೋಟ ರವೆ ರವೆ ತಗೊಂಡಿದ್ದೀನಿ, ಚಿರೋಟಿ ರವೆನೇ. ತುಪ್ಪ ಹಾಕಿದ್ದೀನಿ, ಎರಡು ಮೂರು ಸ್ಪೂನ್ ತುಪ್ಪ ಹಾಕಿ ಈಗ ಕೆಂಪುಗೆ ಹುರಿತಾ ಇದ್ದೀನಿ. ಕೆಂಪುಗೆ ಘಮ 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 ಅಂತ ಕೆಂಪುಗೆ ಇರುತ್ತೆ ರವೆ, ಆ ಥರ ಹುರಿಬೇಕು ತುಪ್ಪ ಹಾಕ್ಕೊಂಡು. ರವೆ ಚಿರೋಟಿ ರವೆನೇ ಒಂದು ಐದಾರು ನಿಮಿಷ ಹುರಿದಿದ್ದೀನಿ. ಚೆನ್ನಾಗಿ ಕೆಂಪು ಘಮ ಘಮ ಅಂತ ಸುವಾಸನೆ ಬರ್ತಾ ಐತೆ. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತೀನಿ, ಸಾಕಾಗುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ದ್ರಾಕ್ಷಿ ಗೋಡಂಬಿ ಅದರಲ್ಲಿ ಫ್ರೈ ಮಾಡ್ಕೊತೀನಿ. ಕೆಂಪುಗೆ ಹುರ್ಕೋಬೇಕು ಅದು ಗೋಡಂಬಿ ಮತ್ತು ದ್ರಾಕ್ಷಿನ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರೂ ಚೆನ್ನಾಗಿರುತ್ತೆ ಇದಕ್ಕೆ. ಪಿಸ್ತಾ ಮತ್ತು ಬಾದಾಮಿ ಸಣ್ಣಗೆ ಚೂರು ಮಾಡಿ ಹಾಕಿದರೂ ಚೆನ್ನಾಗಿರುತ್ತೆ. ನಾನು ಅದೇನೂ ಹಾಕಿಲ್ಲ, ಇಷ್ಟೇ ಎರಡೇ ಐಟಮ್ ಹಾಕಿದ್ದೀನಿ. ಸ್ಟವ್ ಆಫ್ ಮಾಡ್ಕೊತೀನಿ. ಆ ಬಿಸಿಗೇನೆ ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಆಗುತ್ತೆ. ಈಗ ಇದಕ್ಕೆ ಕೊಬ್ಬರಿ ಹಾಕ್ಕಂತ ಇದ್ದೀನಿ. ಕೊಬ್ಬರಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಹುರ್ಕೊಂಡಿರೋ ರವೆ, ಸಕ್ಕರೆ ನೀವು ನೋಡಿ, ಜಾಸ್ತಿ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ಒಂದು ಮುಕ್ಕಾಲು ಲೋಟದಷ್ಟು ಹಾಕಿದ್ದೀನಿ.
ಈಗ ಇದು ರವೆನೂ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಎಷ್ಟು ಬೇಕು ಅನಿಸುತ್ತೆ ಹಾಕ್ಕೊತಾ ಇದ್ದೀನಿ. ಇದು ಸಪ್ಪೆ ಆಗುತ್ತೆ. ತೀರಾ ಸಪ್ಪೆ ಬೇಕು ಅಂದರೆ ಒಂದು ಮುಕ್ಕಾಲು ಕಪ್ ಹಾಕ್ಕೋಬೋದು. ಮೀಡಿಯಮ್ ಸ್ವೀಟ್ ಅಂದರೆ ಒಂದು ರವೆ, ಒಂದು ಲೋಟ ರವೆಗೆ ಒಂದು ಲೋಟ ಸಕ್ಕರೆ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಸರಿ, ಇದೆಲ್ಲ ಬಿಸಿ ಆಗೋ ತನಕ ಒಂದು ಸ್ವಲ್ಪ ಸ್ಟವ್ ಆಫ್ ಮಾಡಿ, ಬಿಸಿ ಬಾಣಲಿ ಬಾಣಲಿ ಬಿಸಿ ಇರುತ್ತೆ, ಅದಕ್ಕೆ ಇದನ್ನೆಲ್ಲ ಹುರಿತಾ ಇದ್ದೀನಿ. ಈಗ ಇದಕ್ಕೆ ಹಾಲ್ದು ಚಿಮ್ಕಿಸ್ಕೊಂಡು ರವೆ ಉಂಡೆ ಕಟ್ತೀನಿ. ಬಿಸಿ ಹಾಲು ಚಿಮ್ಕಿಸ್ಕೊಂಡು ಹಾಲು ಒಂದು ಸ್ವಲ್ಪ ಹಾಕಿದ್ದೀನಿ. ಈಗ ಹಾಲು ಹಾಕ್ಬಿಟ್ಟು ಸ್ವಲ್ಪ ಕಟ್ತಾ ಇದ್ದೀನಿ. ಬಿಸಿ ಐತೆ ಉಂಡೆ. ಹಾಲು ಒಂದು ಸ್ವಲ್ಪ ಹಾಕ್ಕೊಂಡು, ಬಿಸಿ ಬಿಸಿ ಹಾಲು ಹಾಕ್ಕೊಂಡು ಈ ಥರ ಎಲ್ಲ ಸ್ಪೂನಲ್ಲೆಲ್ಲ ತಿರುವ್ಕೊಂಡು ಉಂಡೆ ಕಟ್ಟಬೇಕು. ಬಿಸಿ ಬಿಸಿ ಇದ್ದಂಗೆ ಬಿಸಿ ಹಾಲು ಹಾಕ್ಕೊಂಡು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.